ಇವತ್ತಿಗೂ ಅಭಿಮನ್ಯು ಹಿಡಿದ ಜಾಗ ಗೊತ್ತಿದೆ ಅಂತ ಹೇಳಿ ಹೇಳಿದ್ರು, ನಿಜಾನದು?
ಖಂಡಿತ ಸರ್.
ಎಲ್ಲಿದೆ ಸರ್ ಅದು?
ಎಲ್ಲ ಗುಂಡಿಗೆ ಬೆಳೆಸಿರೋ ಸರ್ ಅದೆಲ್ಲ ಹಾಗೆ ನಾವು ಸರ್.
ಗುಂಡಿ.
ಅದು ಕೃಷ್ಣ ಮರಿ ಎಲ್ಲ ಕಪ್ಪುಗಳಿದೆ ಸರ್ ಅಲ್ಲಿ. ಹೆಬ್ಬಾಳೆ ಕ್ಯಾಂಪ್ ಇಂತ ಸರ್, ನಾಗರಹೊಳೆ ಕಾಡು ಸರ್ ಅದು. ಅದು ಹಂಗೆಲ್ಲ ಸರ್, ಅದು ಎಲ್ಲ ಆನೆಗಳಿಗೆ ಬಂದು ಸೊಪ್ಪುಗಳನ್ನ ತಿನ್ನಕ್ಕೆ ಹೊಡೆದ್ಬಿಟ್ಟು ಹೋಗ್ಬಿಡ್ತಿತ್ತು. ಅದು ಕಾಡೇನು ಸರ್ ಅದು.
ಹಾ
ಅದರಿಂದ ನಾವು ಅಭಿಮನ್ಯು ಕೆಲಸ ಅದನ್ನ ಎದುರಿಸಿ ದೂರ ಕೇಳಿಸ್ತು ಅಷ್ಟೇ. ಸೊಪ್ಪು ನಾವು ತಗೊಬಂದು ಮರದಿಂದ ಕಡ್ದುಕೊಬಂದು ಹಾಕ್ತೀವಲ್ಲ, ಅದು ನಾಸ್ತಲಾಗಿ ಬರ್ತದೆ ಅಷ್ಟೇ.
ಹಾ ಹಾ
ಅದು ಬಂದು ಹೋಯ್ತೈತೆ ಅಷ್ಟೇ.
ಹಾ
ಇವ್ರನ್ನ ಎದುರಿಸ್ಕೊಂಡು ತಿಂತಿತ್ತು. ಅದು ನಮ್ಮ ಮನೆ ಕಡೆ ಸ್ವಲ್ಪ ಬೆರೆಸ್ತು ಅಷ್ಟೇ ಸರ್.
ಮುಖ್ಯಮಂತ್ರಿ ಪದಕ ಬಂದಾಗ ಇದು ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ಗೊತ್ತಾಯ್ತಾ, ಮೊನ್ನೆ ಗೊತ್ತಾಯ್ತಾ?
ಸರ್ ಇಲ್ಲಿ ಬಂದಮೇಲೆ ಗೊತ್ತಾಯ್ತು ನನಗೆ. ಇನ್ನೊಂದು ಇನ್ನೂರು ಕೆ ಜಿ ಜಾಸ್ತಿ ಆಗ್ಬೋದು ಅಂತ ಹೇಳ್ತೀನಿ ಸರ್ ಅಷ್ಟೇ. ಹ್ಞೂ ಎಂಟುನೂರೈವತ್ತು ಸರ್.
ಇನ್ನೂರು ಅಂದ್ರೆ ಐದ್ ಸಾವಿರದ ಎಂಟುನೂರ ಐವತ್ತು.
ಅದು ಮಿನಿಮಮ್ ಲೆಕ್ಕದಲ್ಲಿ ಸಹ ಏಳ್ನೂರೈವತ್ತು ಕೆ ಜಿ ನಂಬರ್ ಇರೋದು, ಚಿನ್ನದ ನಂಬರಿ. ಒಂದು ಸಾವಿರದ ಇನ್ನೂರು ಕೆ ಜಿ ಅಷ್ಟು ಬರ್ತದೆ ಸರ್ ಅದು.
ಈಗ ಅಭಿಮನ್ಯು ವಯಸ್ಸೆಷ್ಟು?
ಐವತ್ತೆಂಟು ಸರ್.
ಐವತ್ತೆಂಟು.
ಹಾಂ ಸರ್.
ಈಗ ನಿಮ್ಮ ನೀವೇ ಹಿಡಿದ್ರಲ್ಲ ಮೊನ್ನೆ ಕರಡಿ ಅಂತ ಆನೆ ಇತ್ತು ನಮ್ಮ ಕರೆಯಲ್ಲಿ, ಕರಡಿ
ಅದನ್ನು ಬಿಡುಗಡೆ ಆಗಿದೆ ಸರ್. ಬರಲಿ ಎರಡು ಆನೆಲ್ಲ ಬಿಡುಗಡೆ ಆಗಿದ್ದಾವೆ, ಎರಡೆಲ್ಲ ಸೇಡ ಅದನ್ನು ಬಿಡುಗಡೆ ಆಗಿದೆ ಸರ್.
ಸೀಗೆ ಗುಡ್ಡ ಅಂತಿತ್ತು, ಬಬ್ರುವಾನ ಮತ್ತೆ ರಾಜನ್ ಮೈಯೆಲ್ಲ ಅಗಲ ಮಾಡ
ರಾಜನ್ ಅದು ನಮ್ಮ ನಮ್ಮ ಸಿ ನಮ್ಮ ಸಿಟ್ಟಪಡ ಕಟ್ರೆ ಹೇಳ್ತಾರೆ ಸರ್ ಅದನ್ನ.
ಏನಂತೇಳಿ.
ಅದು ಏಕೆ ಪರ್ಷನ್ ಅಂತ ಅವರೇ ಫಸ್ಟ್ ಬಿರುದು ಕೊಟ್ಟರು ಸರ್ ಅದು. ಪ್ರಭು ಸಾಬು ಸರ್ ಸರ್ ಅವರು ಇಡೀ ಹೊಸ್ಕೊಂಡು ಈ ತಂಡ ನಡ್ಸ್ಕೊಂಡು ಹೋಗ್ತಿದ್ದಾರೆ.
ಹಾ
ಇವತ್ತವರೆಗೆ ಒಳ್ಳೇದಾಗಿ ನಡ್ಕೊಂಡು ಹೋಗ್ತಾ ಇದೆ.
ಹಾ ಎಷ್ಟು ಆನೆಗಳು ಬಂದಿದಾವೆ ಸರ್ ಈಗ?
ಇನ್ನು ಮುಂದ್ಗಡೆ ಹಿಂಗೆ ನಡೀಲಿ ಅಂತ ಈಗ ಹದಿನಾಲ್ಕು ಆನೆಗಳು ಬಂದಿದ್ದಾವೆ, ಖಂಡಿತ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದೇವೆ.
ಹ್ಮ್ ಹ್ಮ್
ಇನ್ನು ಮುಂದೆ ಹಂಗೆ ನಡೀಲಿ, ಈ ದಸರಾ ಇದೇ ರೀತಿ ನಡ್ಕೊಂಡು ಹೋಗ್ಲಿ, ನಮ್ಮ ಮೈಸೂರು ದಸರಾ ಇಡೀ ದೇಶ ನಿಂತ್ಕೊಂಡು ನೋಡಲಿ ಅಂತ ಆಚರಿಸ್ತೀನಿ ಅಷ್ಟೇ ಸರ್.
ಹದಿನಾಲ್ಕು ಆನೆಗಳು ಬಂದಿದೆ.
ಹೌದು ಸರ್,
ಅದರಲ್ಲಿ ಮತ್ತೊಮ್ಮೆ ಕಿಂಗ್ the ನಮ್ಮ ಅಭಿಮನ್ಯು.
ನಮ್ಮ ಅಭಿಮಾನಿ ಇದ್ದೇ ಇರ್ತದೆ ಸರ್.
ಎಷ್ಟು ತೂಕ ಇದೆ ಅಭಿಮನ್ಯುದು?
ಅಭಿಮಾನಿ ಐದು ಸಾವಿರದ ಐನೂರ ಅರವತ್ತು ಕೆ ಜಿ ಇದೆ ಸರ್,
ಐದು ಸಾವಿರದ ಐನೂರ ಅರವತ್ತು.
ಅರವತ್ತು ಕೆ ಜಿ ಇದೆ ಸರ್.
ನಾನು ಒಂದು ಸರಿ ಒಂದು ವಿಡಿಯೋ ನೋಡಿದ್ದೆ, ನನಗೆ ಇವತ್ತಿಗೂ ನೆನಪಾಗುತ್ತದು.
ಹೇಳಿ ಸರ್.
ನೀವು ಒಂದು ಕಾಡಾನೆ ನಿಮ್ಮ ಇದ್ರ ಮೇಲೆ ದಾಳಿ ಮಾಡುತ್ತೆ, ನಿಮ್ಮ ಮತ್ತಿಗೋಡು ಕ್ಯಾಂಪ್ ಮೇಲೆ ಮಾಡುತ್ತೆ. ಆಗ ನೀವು ಅಭಿಮನ್ಯುನ ಅಟ್ಟಿಸ್ಕೊಂಡು ತಗೊಂಡು ಹೋಗ್ತೀರಾ. ನೀವು ಅಭಿಮನ್ಯು ಅಟ್ಟಿಸ್ಕೊಂಡು ಹೋಗ್ಬಿಡುತ್ತೆ ಅದನ್ನ ಆನೆನ. ಅದು ತುಂಬ ಇವತ್ತಿಗೂ ವಿಡಿಯೋ ವೈರಲ್ ಇದೆ. ಅದು ಯಾವತ್ತಾಗಿದ್ದ ಅಂದ್ರೆ ಏನಾದರೂ ನೆನಪಿದೆನಾ?
ಕಾಡಾನೆ ನಿಮ್ಮ ಕ್ಯಾಂಪಿನ ಮೇಲೆ ದಾಳಿ ಮಾಡುತ್ತೆ ಆನೆ ಅದು.
ಅದು ಹಂಗೆಲ್ಲ ಸರ್, ಅದು ಎಲ್ಲ ಆನೆಗಳಿಗೆ ಬಂದು ಸೊಪ್ಪುಗಳನ್ನ ತಿನ್ನಕ್ಕೆ ಹೊಡೆದ್ಬಿಟ್ಟು ಹೋಗ್ಬಿಡ್ತಿತ್ತು.
ಯಾವ ಆನೆ ಅದು?
ಅದು ಕಾಡಾನೆ ಸರ್ ಅದು.
ಹಾಂ,
ಅದರಿಂದ ನಾವು ಅಭಿಮಾನ ಕೆಲಸ ಅದನ್ನ ಎದುರಿಸಿ ದೂರ ಕೇಳಿಸ್ತು ಅಷ್ಟೇ,
ದೂರಕ್ಕೆ.
ದೂರಕ್ಕೆ.
ಹಾಂ,
ಅದು ಬಿಟ್ಟು ನಮ್ಮ ಅಭಿಮಾನ ಅದನ್ನ ಎದುರಿಸಿ ಕೇಳಿಸಿದ್ರು ಅಷ್ಟೇ. ಇನ್ನು ಬಾಕಿ ನಮ್ಮ ಸಾಕಿದನಗಳೆಲ್ಲ ಇಡೀ ಎದುರಿಸ್ತಾ ಇತ್ತು. ಅದು ಕಾಡಾನೆ ಸರ್ ಅದು.
ಕಾಡಾನೆ ಇನ್ನೂ ಹಿಡಿದಿಲ್ಲ ಅದನ್ನ.
ಅದನ್ನ ಹಿಡಿದಿಲ್ಲ ಸರ್. ಅದು ಮಾಮೂಲಿ ನಾಸರಲ್ಲಿ ಆನೆ ಸರ್ ಅದು.
ಹಾಂ
ಊಟಕ್ಕೋಸ್ಕರ ಬರ್ತಾ ಇತ್ತು ಅಷ್ಟೇ.
ಹಾಂ
ಸೊಪ್ಪು ನಾವು ತಗೊಬಂದು ಮರದಿಂದ ಕಡ್ದುಕೊಂಡ್ಬಂದು ಹಾಕ್ತೀವಲ್ಲ, ಅದು ನಾಸ್ತಲಾಗಿ ಬರ್ತದೆ ಅಷ್ಟೇ.
ಹಾಂ ಹಾಂ
ಅದು ಬಂದು ಹೋಯ್ತಾಯ್ತು ಅಷ್ಟೇ.
ಹಾಂ.
ಇವನ್ನ ಎದುರಿಸ್ಕೊಂಡು ತಿಂತಿತ್ತು. ಅದು ನಮ್ಮ ಮನೆ ಕಡೆ ಸ್ವಲ್ಪ ಬೆರೆಸ್ತು ಅಷ್ಟೇ ಸರ್.
ಹಿಂದೆ ವಿರಾಟ್ ಆನೇನು ನೀವು ಇದೇ ರೀತಿನೇ ಅಟ್ಟಿಸ್ಕೊಂಡು ಹೋಗಿದ್ರಲ್ಲ ಇದರಲ್ಲಿ ನಾಗರಹೊಳೆಯಲ್ಲಿ ಕ್ಯಾಂಪ್ ಮೇಲೆ ದಾಳಿ ಮಾಡಿದಾಗ.
ನಾಗರಲ್ಲಿ ಒಂದು ನಮ್ಮದೊಂದು ಕಾಲ್ದರ ಹಾಕಿ ಬಿಟ್ಟಿದಂತ ಒಂದು ಮುಖನ ಇತ್ತು ಸರ್ ಅದರಲ್ಲಿ.
ಹಾಂ,
ಅದನ್ನ ಹಿಡಿಬೇಕಂತ ಆದೇಶ ಆಗಿತ್ತು. ಅದರಿಂದ ಮಾತ್ರ ನಾವು ಹುಡ್ಕೊಂಡು ಹೋಗಿದ್ದು ಅಷ್ಟೇ. ಅದರಲ್ಲಿ ಏನೋ ಅದು ಸಿಕ್ಕಿ ಅದು ಪಾಪ ಅದು ಕಾಡು ಒಳಗಡೆ ಐತೆ. ಆನಂತರ ನಮ್ಮ ಡಿ ಎಫ್ ಸಾಹೇಬರು, ಹರ್ಷಕುಮಾರ್ ಸಾಹೇಬರು, ಬೇಡಪ್ಪ ಅದು ಕಾಡು ಒಳಗಡೆ ಇದೆ, ನಮ್ಮ ಫಿಶ್ ಸಾಹೇಬರು ಹೇಳಿದರೆ ಕಾಡಲ್ಲಿ ಚೆನ್ನಾಗಿ ತಿಂದ್ಕೊಡಿರಲಿ ಅಂತ ಅದನ್ನ ಹಿಡಿಲೇಬಾರ್ದು ಅಂತ ಒಂದು ಅವಕಾಶ ಮಾಡಿಕೊಟ್ರು ಸರ್.
ಎಷ್ಟು ಆನೆಗಳನ್ನ ಈ ರೀತಿ ಬೆನ್ನಟ್ಟಿದ್ದೀರಾ ನೀವು ಒಬ್ಬರೇ ಹೋಗಿ? ಅಂದ್ರೆ ಈಗ ಕಾಡಾನೆ ಕಾರ್ಯಾಚರಣೆ ಅಂದ್ರೆ ಅದಕ್ಕೆ ಟೀಮ್ ಇರುತ್ತೆ, ಎಲ್ಲರೂ ಬರ್ತಾರೆ, ಎಲ್ಲ ನಡೆಯುತ್ತೆ. ನಿಮ್ಮ ಕ್ಯಾಂಪ್ ಮೇಲೆ ಬಂದ್ಬಿಡ್ತಾವ ಆನೆಗಳು. ಆ ರೀತಿ ಅಭಿಮನ್ಯು ಎಷ್ಟು ಸರಿ ಓಡಿಸ್ಕೊಂಡು ಹೋಗಿದೆ ಆನೆಗಳನ್ನ?
ಅದು ಅಭಿಮಾನಿಯಾಗಿ ಓಡಿಸಲ್ಲ ಸರ್. ನಾವು ಮಾತೃಗಳು ಬಂದು ಅದಕ್ಕೆ ಊಟ ಮಾಡ್ತದೆ, ಅದನ್ನ ಇಡೀ ಎದುರಿಸ್ತದೆ, ಅದಕ್ಕೆ ಬಂದು ಹೊಡಿತದೆ ಅಂತ ಮಾತ್ರ ಮಾತ್ರ ಇವನ್ನ ಸ್ವಲ್ಪ ಅದನ್ನ ದೂರ ಸೈಡ್ ಕಳಿಸ್ತೀವಿ ಅಷ್ಟೇ ಸರ್. ಇವಾಗಂತೂ ಎಲ್ಲ ಇಡೀ ಆನೆಗಳ ಹತ್ರ ಯಾವ್ದು ಬರಬಾರ್ದು ಅಂತ ಸೋಲರ್ ಹಾಕಿದ್ದಾರೆ ಈಗ.
ಹಾ, ಸೋಲಾರ್ ಹಾಕಿದ್ದಾರೆ.
ಈಗಂತೂ ಯಾವ ಆನೆಗಳು ಬಂದಿಲ್ಲ, ಕಳೆದ ವರ್ಷದಿಂದ ಯಾವ ಆನೆಗಳು ಬಂದಿಲ್ಲ. ಮೊದಲೆಲ್ಲ ಈ ಕಾಡಿನಗಳು ಬಂದು ನಮ್ಮ ಸಾಕಿದಗಳು ಎಸ್ಕೊಂಡು ಊಟ ಮಾಡ್ತಿದ್ವು. ಇವಾಗ ಯಾವುದು ಆ ಕೆಲಸ ಮಾಡ್ತಿಲ್ಲ ಸರ್. ಎಲ್ಲ ಈಗ ಕರೆಕ್ಟಾಗಿದ್ದಾವೆ ಸೋಲರ್ ಹಾಕಿದ ಮೇಲೆ ಎಲ್ಲ. ಯಾವತ್ತೂ ಅಭಿಮನ್ಯ ಅಭಿಮನ್ಯ ದೇವ್ರಂಗೆ ಇರ್ತಾನೆ ಬಿಡಿ ಖಂಡಿತ ಸರ್. ನಾನು ಯಾವತ್ತು ಅಭಿಮನ್ಯ ಅದ್ರಲ್ಲಿ ನಮ್ಮ ತುತ್ತನ್ನ ತಿಂತಾರೆ ನಮ್ಮ ಅಭಿಮನ್ಯ ಕಾರಣ ಸರ್.
ಹೊಸ ಎಷ್ಟು ಮಕ್ಕಳು ಒಟ್ಟು ನಿಮಗೆ?
ದೇವರು. ನನಗೆ ನಾಲ್ಕು ಜನ ಇದ್ದಾರೆ ಸರ್. ಮೂರು ಜನ ಗಂಡು ಮಕ್ಕಳು ಸರ್, ಒಂದು ಹೆಣ್ಣು ಮಗಳು ಇದ್ದಾರೆ ಸರ್.
ಈಗ ಅರಣ್ಯ ನಿಮ್ಮೊಟ್ಟಿಗೆ ಕೆಲಸ ಮಾಡ್ತಾ ಇರೋರು
ನಮ್ಮ ಕವಾಡೆ ಅಂತ ಇದ್ದಾರೆ ಸರ್, ರಾಜು ಅಂತ ಒಬ್ರು ಇದ್ದಾರೆ ಸರ್.
ನಿಮ್ಮ ಮಗನೇನಾ?
ಇಲ್ಲ ಸರ್, ಬೇರೆ ಇದ್ದಾರೆ ಸರ್.
ಬೇರೆ ನಿಮ್ಮ ಮಕ್ಕಳು ಅರಣ್ಯ ಇಲಾಖೆ ಸೇರಿದ್ದಾರೆ?
ಒಬ್ಬರು ಸೇರಿದ್ದಾರೆ ಸರ್.
ಒಬ್ರು. ಹಾ, ಇನ್ನೊಬ್ಬ ಸ್ಕೂಲು?
ಸ್ಕೂಲ್ಗೆ ಹೋಗ್ತಾರೆ ಸರ್ ಎಲ್ಲರೂ.
ಹೌದಾ?
ನಾವು ಸರ್
ಏನ್ ಮಕ್ಕಳನ್ನ ಮುಂದೆ ಆನೆ ಮಾವುತ್ರೆ ಮಾಡ್ಬೇಕಂತಿದ್ದೀರಾ ಅಥವಾ ಏನಾದರೂ ಸ್ಕೂಲ್?
ಅವ್ರ ಹಣೆ ಬರಲಿ ಏನಿದೆ ಸರ್ ಅದಾಗಲಿ ಅಷ್ಟೇ ಸರ್.
ಅಲ್ಲ, ಮುಂದೆ ನೀವು ಅರಣ್ಯ ಅರಣ್ಯ ಇಲಾಖೆಯಲ್ಲಿ ಆಫೀಸರ್ ಮಾಡ್ಬೇಕಂತಿದ್ದೀರಾ?
ನಾವಂತೂ ಇಲ್ಲ ಸರ್, ಅವರು ಹಣೆ ಬರದಲ್ಲಿ ಏನಂತ ನಾವು ಹೇಳೋಕ್ಕಾಗಲ್ಲ ಸರ್. ಅದು ಅವ್ರ ಸ್ವಂತದಿಂದ ಅವ್ರು ಏನು ಬೇಕಾದ ಆಗ್ಬೇಕು ಬರ್ಬೇಕಂತಂದ್ರೆ ಅದು ಬರಲಿ ಬಿಡಿ ಸರ್.
ಹ್ಮ್
ಅವ್ರಿಗೆ ಏನು ದೇವ್ರು ಬೆಳೆದಿದೆ ಅದು ಒಳ್ಳೆ ಹಾಕೊಂಡು ಬರಲಿ ಅಷ್ಟೇ ಸರ್. ಇನ್ನೊಬ್ರಿಗೆ ಒಳ್ಳೇದು ಮಾಡಲಿ ಅಷ್ಟೇ ಸರ್. ನಮಗೆ
ಹ್ಮ್ ಈ ಸರಿ ದಸರಾ ಬಗ್ಗೆ ಏನಂತೀರಾ?
ಖಂಡಿತವಾಗಿ ಎಲ್ಲ ಇಡೀ ಎಲ್ಲ ಕ್ಯಾಂಪಿಂದ ಬಂದರೆ ಆನೆ ಮಾತುಗಳು ಎಲ್ಲ ಚೆನ್ನಾಗಿ ಕೆಲಸ ಮಾಡಿ ಇರೋಂಥ ನಮ್ಮ ಅರಣ್ಯ ಇಲಾಖೆ ಒಂದು ಒಳ್ಳೆ ಕೆಲಸ ಮಾಡಲಿ ಅಂತ ನಾನು ಆಚರಿಸ್ತೀನಿ ಸರ್.
ಏನು ಬೆಳಗ್ಗೆ ಏನು ಕೊಡ್ತೀರಾ ಸರ್ ತಿಂಡಿ ಇಲ್ಲಿ ಅರಮನೆಯಲ್ಲಿ?
ಅರಮನೆಯಲ್ಲಿ ಅದಕ್ಕೆ ಏನು ಮೊದಲು ಕಾಲದಿಂದ ಏನು ಫುಡ್ ಇದೆ ಸರ್, ಅದನ್ನು ಚೂರು ಮಿಸ್ ಮಾಡದೆ ಕೊಡ್ತಾರೆ ಸರ್.
ಹಾಂ, ಅಂದರೆ ಬೆಳಗ್ಗೆ ಇದು ಊಟ,
ಬೆಳಿಗ್ಗೆಯಿಂದ ಹಿಡಿದು ಸೊಪ್ಪು, ಹುಲ್ಲು ಇವೆಲ್ಲ ಪ್ರತಿಯೊಂದು ಕೊಡ್ತಾರೆ ಸರ್.
ಆಮೇಲೆ ಇದು ಸರ್ ಬೆಣ್ಣೆ, ತುಪ್ಪ, ಈ ರೀತಿ ಏನು ಸರ್ ಅದು?
ಅದೆಲ್ಲ ಸಾಯಂಕಾಲ ಹೊತ್ತು ಮಾತ್ರ ಮಾಡ್ತಾರೆ ಸರ್. ಅದು ಬೆಣ್ಣೆ, ತುಪ್ಪ, ಹೆಸ್ರು ಕಾಳು, ಉದ್ದಿನ ಕಾಳು ಇವೆಲ್ಲ ಕೊಡ್ತಾರೆ ಸರ್.
ಎಲ್ಲ ಕೊಡ್ತಾರೆ, ಕಾಳೆಲ್ಲ.
ಎಲ್ಲ ಎಲ್ಲ ಕುಸ್ಲಿ. ಇವಾಗ ತೂಕ ಮಾಡಲ್ಲ ಸರ್, ದಸರಾ ಟೈಮಲ್ಲಿ ತೂಕ ಮಾಡ್ತಾರೆ ಸರ್. ಆವಾಗ ತೂಕ ಏನು ಇಂತ ಗೊತ್ತಾಯ್ತು ಸರ್.
ನಿಮ್ಮ ಪ್ರಕಾರ ಎಷ್ಟೊಂದು ಆರು ಟನ್ ಆಗ್ತಾನಂತೀರಾ?
ಇನ್ನೊಂದು ಇನ್ನೂರು ಕೆ ಜಿ ಜಾಸ್ತಿ ಆಗ್ಬೋದು ಅಂತ ಹೇಳ್ತೀನಿ ಸರ್ ಅಷ್ಟೇ. ಹ್ಞೂ ಎಂಟುನೂರ ಐವತ್ತು ಸರ್.
ಇನ್ನೂರು ಅಂದ್ರೆ ಐದು ಸಾವಿರದ ಎಂಟುನೂರ ಐವತ್ತು. ಇದ್ರೊಟ್ಟಿಗೆ ಇವತ್ತು ಪಕ್ಕದಲ್ಲಿ ಒಂದು ಆನೆ ನಿಲ್ಸಿದಾರಲ್ಲ, ಯಾವ್ದಿದು?
ಇದು ವರಲಕ್ಷ್ಮಿ ಸರ್, ನಮ್ಮ ಕ್ಯಾಂಪೇ ಸರ್, ಭೀಮನಕಟ್ಟೆ
ಎಲ್ಲಿ ಕ್ಯಾಂಪ್ ಸರ್ ಇದ್ರದ್ದು? ಭೀಮನ್ ಕಟ್ಟೆ. ಬಟ್ ನೀವು ಮತ್ತಿಗೋಡಿಂದ ಬಂದಿರೋದಲ್ಲ, ಅದೇ ಹೇಳೋದು, ಅಂದ್ರೆ ನಿಮ್ಮ ಪಕ್ಕದಲ್ಲೇನೆ ದಸರಾ.
ನಮ್ಮ ಮತ್ತಿಗೊಂಡಿದೆ, ನಮ್ಮ ಪಕ್ಕದಲ್ಲಿ ಸರ್.
ಅಂದ್ರೆ ಇನ್ನು ಎಷ್ಟು ದಿವಸ ಇಲ್ಲಿ ಇರ್ತೀರಾ ನೀವು?
ಇನ್ನೂ ಒಂದು ತಿಂಗಳಿದೆ ಸರ್, ಇನ್ನೊಂದು ತಿಂಗಳು ಸರ್ ಖಂಡಿತ ಸರ್.
ಮೈಸೂರಲ್ಲಿ ಒಂದು ತಿಂಗಳು ಇರ್ತೀರಾ. ಆಮೇಲೆ ಬೆಳಗ್ಗೆ ಏನಾದರೂ ಟ್ರೈನಿಂಗ್ ಕೊಡ್ತೀರಾ ಈಗ?
ಮಾಮೂಲಿ ಬೆಳಿಗ್ಗೆ ಸಾಯಂಕಾಲ ಎರಡು ದಿನ ಟ್ರೈನಿಂಗ್ ಇರುತ್ತೆ ಸರ್. ನಮ್ಮ ಸಾಹೇಬ್ರುಗಳು ಏನು ಹೇಳ್ತಾರೆ ಅದನ್ನ ಖಂಡಿತ ಮಾಡ್ಕೊಂಡು ಅದನ್ನ ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಮರಳು ಮೂಟೆ, ಹಾಂ,
ನಾವು ಸರ್ ಅದನ್ನ ಮಾಮೂಲಿ ಕಟ್ತಾನೆ ಇದ್ದೀವಿ.
ಅದು ಎಷ್ಟು ಕಿಲೋ ಇರುತ್ತದು?
ಅದು ಅಂತಾಗ ಅಂತಾಗ ಮೇಲೆ ಭಾರ ಕೊಟ್ಕೊಂಡು ಹೋಗ್ತೀವಿ ಸರ್.
ಹಾಂ ಹಾಂ,
ಡೈರೆಕ್ಟಾಗಿ ಯಾವುದು ಕೊಡೋಗಿಲ್ಲ ಅದನ್ನ. ಅಂತಾಗ ಅಂತಾಗೆ ಅಂತಾಗ ಅಂತಾಗೆ ಇದನ್ನೆಲ್ಲ ಬಳಸ್ಕೊಂಡು ಹೋಗ್ತಾ ಸರ್.
ಮೊದಲು ಎಷ್ಟು ರೇಟ್ ಇರುತ್ತದು?
ಮೊದಲು ಒಂದು ಒಂದು ಐನೂರು ಕೆ ಜಿ ಒಳಗಡೆ ವೇಟ್ ಮಾಡ್ಕೊಂಡು ಹೋಗ್ತಾ ಸರ್.
ಈಗ ಎಷ್ಟು ಹಾಕ್ತಾ ಇದ್ದೀರಾ?
ಅದು ಅಂತಾಗ ಅಂತಾಗ ಬಂದಮೇಲೆ ಒಂದೊಂದು ಅಂತಾಗ ಅಂತಾಗ ಅಂತ ಕೊಟ್ಕೊಂಡು ಹೋಯ್ತು ಸರ್.
ಹಾಂ,
ಇವತ್ತು ಒಂದು ಇನ್ನೂರು ಕೆ ಜಿ ಜಾಸ್ತಿ ಆದ್ರೆ ನಾಳೆ ಇನ್ನೂರು ಕೆ ಜಿ ಜಾಸ್ತಿ ಮಾಡ್ಕೊಂಡು ಹಂಗೆ ಅಂತಾಗ ಅಂತಾಗೆ ಮಾಡ್ಕೊಂಡು ಕೊನೆಗೆ ಸಾವಿರದ ಏಳ್ನೂರು ಕೆ ಜಿ ಆಗ್ತದೆ.
ಕೊನೆಗೆ ಎಷ್ಟು ಹಾಕ್ತೀರಾ?
ಅದು ಮಿನಿಮಮ್ ಲೆಕ್ಕದಲ್ಲಿ ಸಹ ಏಳ್ನೂರ ಐದು ಕೆ ಜಿ ನಂಬರ್ ಇರೋದು ಚಿನ್ನದ ಅಂಬರಿ ಒಂದು ಸಾವಿರದ ಇನ್ನೂರು ಕೆ ಜಿ ಅಷ್ಟು ಬರ್ತದೆ ಸರ್. ಅದು
ಚಿನ್ನದಂಬಾರ್ ಇರೋದು ಎಷ್ಟು ಸರ್?
ಏಳ್ನೂರ ಐವತ್ತು ಕೆ ಜಿ ಅದು ಇರೋದು.
ಏಳ್ನೂರ. ಹಾಂ,
ಮತ್ತು ನಾವು ಅವಕ್ಕೆಲ್ಲ ಗಾದಿ, ನಮ್ದ, ಮಾಹುತ, ಕವಡ ಎಲ್ಲ ಸೇರಿ ಒಂದು ಸಾವಿರದ ನೂರು ಸಾವಿರದ ಇನ್ನೂರು ಕೆ ಜಿ ಇರ್ತದೆ ಸರ್ ತೂಕ.
ಇರುತ್ತೆ ಒಟ್ಟು ತೂಕ. ಬಟ್ ಆ ತೂಕ ಹೊರ್ತಾನೆ. ಈಗ ಅಭಿಮನ್ಯು ವಯಸ್ಸೆಷ್ಟು?
ಐವತ್ತೆಂಟು ಸರ್.
ಐವತ್ತೆಂಟು.
ಹಾಂ ಸರ್.
ನೀವು ಒಬ್ಬರು ಮಾವುತರಾಗಿ ಐವತ್ತೆಂಟಿದೆನಾ ಅಥವಾ ವಯಸ್ಸು ಐವತ್ತೆರಡು ಇದೆ ಅಂತೀರಾ?
ಅದ್ರ ಏಜ್ ಅದು ಮಾಡಲೇಬೇಕಲ್ಲ ಸರ್. ಅದ್ರ
ಅಲ್ಲ, ಕರೆಕ್ಟ್. ಸರ್ಕಾರಿ ಲೆಕ್ಕದ ಪ್ರಕಾರ ನೀವೊಬ್ಬರು ಮಾವುತರಾಗಿ ಏನು ಹೇಳ್ತೀರಾ ಅನುಭವದಲ್ಲಿ?
ಅದ್ರ ಏಜ್ ಏನು ಕರೆಕ್ಟಾಗಿ ಸರ್ಕಾರದಿಂದ ಬಂದಿದೆ ಸರ್, ಅದರ ಮೇಲೇ ಡಿಪೆಂಡ್ ಆಗ್ಕೊಂಡು ಐತೆ ಸರ್.
ಐವತ್ತೆಂಟು.
ಐವತ್ತೆಂಟು
ಇದು ಐವತ್ತೆಂಟು ಅಂದ್ರೆ ಅರವತ್ತು ವರ್ಷಕ್ಕೆ ಇನ್ನೆರಡು ವರ್ಷಕ್ಕೆ ರಿಟೈರ್ಮೆಂಟ್ ಆಗ್ತಾರೆ.
ಇನ್ನೆರಡು ವರ್ಷಕ್ಕೆ ರಿಟೈರ್ಡ್ ಆಯ್ತು ಸರ್. ಹೌದು ಸರ್.
ಮುಖ್ಯಮಂತ್ರಿ ಪದಕ ಬಂದಾಗ ಇದು ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ಗೊತ್ತಾಯ್ತಾ, ಮೊನ್ನೆ ಗೊತ್ತಾಯ್ತಾ?
ಸರ್ ಇಲ್ಲಿ ಬಂದಮೇಲೆ ಗೊತ್ತಾಯ್ತು ನನಗೆ.
ಎಲ್ಲಿಗೆ? ದಸರಾಗೆ?
ದಸರಾಗಿಲ್ಲ ಸರ್, ದಸರಾಗಿಂತ ಮುಂಚಿತಾಗಿ ನಮ್ಮ ದೇವರಾಜ ಒಬ್ಬ ಆರ್ ಎಫ್ ಇದ್ದರು ಸರ್, ಅಲ್ಲಿ ನಮ್ಮ ಮತ್ತೆಗಳಿದ್ದಾರೆ. ಅವರು ನನಗೆ ಫಸ್ಟ್ ಹೆಸರು. ಆನಂತರ ಮಹತಿ ಪ್ರಿಯ ಮೇಡಮ್ ಅಂತ ಫಸ್ಟ್ ಅವರು ಒಂದು ಅವಕಾಶನ ಮಾಡಿದ್ರು ಸರ್.
ಹಾ,
ಅವರೆಲ್ಲ ಧನ್ಯವಾದಗಳು ಹೇಳಿದ್ರು ಸರ್.
ಹೇಳ್ಬೇ ಹಾ ಹೇಳಿ ಬಯಸ್ತೀರಾ?
ಹಾಂ ಬಯಸ್ತಾರೆ.
ಹಾ, ಅಂದ್ರೆ ನಿಮಗೆ ಮೈಸೂರು ಬಂದ್ಮೇಲೆ ನಿಮಗೆ ಮುಖ್ಯಮಂತ್ರಿ ಅವಾರ್ಡ್ ಘೋಷಣೆ ಆಗಿದೆ ಅಂತ ಗೊತ್ತಾಗಿದೆ, ಅದಕ್ಕಿಂತ ಮೊದಲು ಗೊತ್ತಿಲ್ಲ.
ಘೋಷಣೆ ಆಗಿದೆ ಗೊತ್ತಾಯ್ತು ಸರ್. ಇಲ್ಲ, ಮೊದಲು ಹೇಳಿದ್ರು ಸರ್, ಹಿಂಗೆ ಬಂದಿದೆ ಅಂತ ಹೇಳಿದ್ರು ಸರ್. ಅಂದರೆ ಘೋಷಣೆ ಮಾಡಿದ್ದು ದಸರಾಗೆ ಬಂದ ಮೇಲೆ ಗೊತ್ತಾಯ್ತು ಸರ್, ಬಂದಿದೆ ಸರ್.
ಚಿನ್ನದ ಪದಕ. ನೀವು ಸಹ ಕುಟುಂಬ ಸಮೇತರಾಗಿ ಹೋಗಿದ್ರ?
ಹೌದು, ಕುಟುಂಬ ಸಮೇತ ಹೋಗಿದ್ದು ಸರ್, ಎಲ್ಲ ಕರ್ಕೊಂಡು.
ಮಕ್ಕಳನ್ನೆಲ್ಲ ಕರ್ಕೊಂಡು ನೋಡಿದ್ದು ನಾವು.
ಹಾಂ
ಸೊ ಮುಖ್ಯಮಂತ್ರಿಗಳೇನು ಕೇಳಿಲ್ವ ಅಭಿಮನ್ಯು ಬಗ್ಗೆ?
ಕೇಳಿದ್ರು ಸರ್, ಆನೆಗಳು ಚೆನ್ನಾಗಿದೆ ಅಂತ ದಸರಾಗೆ ಬಂದೆ ಸರ್ ಅಂತ ಹೇಳಿದೆ.
ನಿಮ್
ಬಂದಿದೆಪ್ಪ, ಚೆನ್ನಾಗಿ ಮಾಡ್ಕೊಂಡು ಹೋಗಿಯಪ್ಪ ಅಂತ ಹೇಳಿದ್ರು ಸರ್.
ಬರ್ತೇನಂದ್ರೆ ಅಭಿಮನ್ಯು ಆನೆಗೆ, ಅಭಿಮನ್ಯು ಆನೆ ಮಾವುತರಾದ ವಸಂತ್ ಅವ್ರಿಗೆ ವಿಶೇಷವಾಗಿ ಮುಖ್ಯಮಂತ್ರಿಗಳ ಪದಕ ಬಂದಿರೋದು ತುಂಬಾ ನಮ್ಮೆಲ್ಲರಿಗೂ ಖುಷಿ.
ಬರ್ತಾರೆ ಸರ್ ಅವರು.
ನಮ್ಮ ನೋಡುಗರು ಏನಿದ್ದಾರೆ ಪ್ರೇಕ್ಷಕರು ಅವರಿಗೆ, ಇದೆಲ್ಲರಿಗಿಂತ ಹೆಚ್ಚಾಗಿ ಕರ್ನಾಟಕದ ಜನತೆಗೆ, ಯಾಕಂದ್ರೆ ಕರ್ನಾಟಕದಲ್ಲಿ ಒಂದು ಕಾಣಿಕೆ ಅಂತ ಹೇಳಿದ್ರೆ ಅದು ಅಭಿಮನ್ಯು. ಅಭಿಮನ್ಯು ಇಡೀ ದೇಶದಲ್ಲೇ ನಂಬರ್ ಒನ್ ಆನೆ. ಕುಮ್ಕಿ ಅಂತ ಹೇಳಿದ್ರೆ ಆ ಕಾಡಾನೆ ಕಾರ್ಯಾಚರಣೆಯಲ್ಲೇ ನಂಬರ್ ಒನ್ ಅಂತೇಳಿ ಇವತ್ತಿಗೂ ಅದ್ರ ಹೆಸರಿದೆ. ಅದರೊಟ್ಟಿಗೆ ಬೇಕಾದಷ್ಟು ಜನ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ನಿಮ್ಮ ತಂದೆಯವರು ಸಣ್ಣಪ್ಪನವ್ರು ಮಾಡಿದ್ದಾರೆ. ಆಮೇಲೆ ಅದಕ್ಕಿಂತ ಮೊದ್ಲು ಯಾರು ಮಾವುತರಿದ್ರ ನೆನಪಿದ್ದೇನೆ ಸರ್?
ಇಲ್ಲ ಸರ್, ಯಾರು ಸರ್?
ಯಾರಿಲ್ಲ, ನಿಮ್ಮ ತಂದೆಯವರಿಂದನೇ ಶುರು. ಡಾಕ್ಟರ್ಗಳಂದ್ರೆ ಯಾರ್ಯಾರು ವಿಶೇಷವಾಗಿ ನಿಮ್ಗೆ ನೆನಪಿರೋದು ಹಿಂದಿನಿಂದ?
ನನಗೆ Nanjappa doctor sir, Chittappa doctor sir, ಮತ್ತು Nagaraj doctor, Srinivas doctor sir, Mujeeb doctor sir, Ramesh doctor sir, ಇವರೆಲ್ಲರೂ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ಸರ್.
ಹಾ, ಕೆಲಸ ಮಾಡಿದ್ದೀರ. ಈ ಸರಿ ಯಾರಿಗಾದ್ರೂ ಡಾಕ್ಟರ್ ಪ್ರಶಸ್ತಿ ಇತ್ತ ಸರ್?
ಏನೋ ಮುಂದ್ಗಡೆ ಅವ್ರಿಗೂ ಸಿಕ್ಕಿಲ್ಲ ಅಂತ ಆಸರಿಸ್ತೀನಿ ಸರ್ ಅಷ್ಟೇ.
ಆಶಿಸ್ತೀರಾ? ಹಾ ಹಾ ಹಾ. ಮೊನ್ನೆ
ಅವರೆಲ್ಲ ಒಳ್ಳೆ ಕೆಲಸ ಮಾಡಿದಂಥ ಅಧಿಕಾರಿಗಳಿದ್ದಾರೆ ಸರ್.
ಹೌದು, ಮೊನ್ನೆ ಇವರಿಗೆ ರಮೇ ನಮ್ಮ ಚಿಟಿಯಪ್ಪ ಅವ್ರಿಗೆ ಗ್ರೀನ್ ಆಸ್ಕರ್ ಬಂತ ಅವಾರ್ಡು, ದಕ್ಷಿಣ ಭಾರತದ್ದು ಮೈಸೂರಲ್ಲಿ.
ಹೌದು ಸರ್, ಹೌದು ಸರ್. ಇನ್ನು ಮುಂದ್ಗಡೆ ಇನ್ನೂ ಜಾಸ್ತಿ ಸಿಕ್ಕಿಲ್ಲ ಅಂತ ಆಚರಿಸ್ತೀನಿ ಸರ್.
ಸೊ ಒಟ್ಟಾರೆಯಾಗಿ ಹಾಗೆ ಅಂತ ಹೇಳಿದ್ರೆ ಹೇಗೆ ಮೈ ಕಾಡಿನಿಂದ ಬಂದ ನಂತರ ಮೈಸೂರು ಖುಷಿ ಅನ್ಸುತ್ತೆ ತಮಗೆ?
ಖಂಡಿತ ಸರ್, ದೇವ್ರ ಕೆಲಸಕ್ಕೆ ಬಂದಿದ್ದೀವಿ. ಇನ್ನು ಮುಂದ್ಗಡೆ ಇನ್ನೂ ಚೆನ್ನಾಗಿ ಎಲ್ಲರೂ ಮೈಸೂರು ಜನತೆ ಇಡೀ ದೇಶ ನಿಂತ್ಕೊಂಡು ನೋಡಲಿ ಅಂತ ಆಚರಿಸ್ತೀನಿ ಅಷ್ಟೇ ಸರ್.
ನಿಮ್ಮ ಕೆಲಸ ಇನ್ನು ಜಾಸ್ತಿ ಶುರು ಆಗುದು ಯಾವಾಗ ಸರ್ ಈಗ?
ಮಾಮೂಲಿ ಸರ್, ನಮ್ಗೆ ಏನು ಕೆಲಸ ಐತೆ ಅಲ್ಲಿ ಬಂದಂದ ಏನಿದೆ ಅದು ಮಾಮೂಲಿ ಮಾಡ್ಕೊಂಡು ಹೋಯ್ತಾ ಸರ್.
ಹಾಂ
ಅದರಲ್ಲಿ ಏನು ಮೇಲೆ ಇಲ್ಲ ಕೆಳಗಡೆ ಇಲ್ಲ, ಮಾಮೂಲಿ ಏನು ತೊಳ್ಕೊಬೇಕು, ಅದಕ್ಕೆ ಏನು ಕೆಲಸ ಮಾಡಬೇಕು ಆ ಟೈಮ್ ಮಾಡ್ಕೊಂಡು ಹೋಯ್ತದೆ ಸರ್. ಅದೆಲ್ಲ ಬರ್ತಾ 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 ಟೈಮ್ ಹತ್ತು ಹಾಕೊಂಡು ಬರೋತ್ತಿಗೆ ಅವೆಲ್ಲ ಹೋಯ್ತದೆ ಸರ್.
ಹಾಂ ಹಾಂ ಹಾಂ
ಆ ಟೈಮ್ಗಳಲ್ಲಿ ಅವೆಲ್ಲ ಇಡೀ ಸರ್ಕಾರ ನೋಡ್ಕೊಂಡು ಹೋಯ್ತದೆ ಸರ್.
ಹಾಂ ಹಾಂ ಹಾಂ
ಖಂಡಿತ ಅವೆಲ್ಲ ಒಳ್ಳೇದಾಗುತ್ತೆ ಸರ್.
ಹ್ಞೂ
ತಾಯಿ ಚಾಮುಂಡೇಶ್ವರ ಜೊತೆಲಿದ್ದಾರೆ,
ಈಗ ಅಭಿಮನ್ಯು ಪಕ್ಕ ಎಷ್ಟು ಆನೆ ಇರುತ್ತೆ?
ಎರಡು ಇರುತ್ತೆ ಸರ್.
ಯಾವ್ದ್ಯಾವ್ದು?
ಅದು ಇನ್ನೂ ಎಲ್ಲ ಟ್ರೈನಿಂಗ್ ಕೊಡ್ತೇವೆ ಸರ್.
ಹಾಂ,
ಅಂತಕ್ಕಂಥ ಟ್ರೈನಿಂಗ್ ಕೊಟ್ಟ ಮೇಲೆ ಇಂಥ ಆನೆ ಸೆಲೆಕ್ಟ್ ಆಗಿದೆ ಅಂತ ಅವರು ಆದೇಶ ಮಾಡಿದ್ರೆ ಅಂಥ ಆನೆಗಳನ್ನ ಅವಕಾಶ ಮಾಡ್ತಾರೆ. ಎಲ್ಲ ಡಾಕ್ಟರ್ಗಳದ್ದು ಮತ್ತು ಇಲ್ಲಿರೋಂಥ ನಮ್ಮ ಡಿ ಎಫ್ ಸಾಹೇಬ್ರದ್ದು ಅವ್ರು ಎರಡು ಕಡೆಯಿಂದ ಅವಕಾಶ ಮಾಡ್ತಾರೆ ಸರ್.
ಅಂದ್ರೆ ಎರಡು ಹೆಣ್ಣಾನೆ ಅಕ್ಕಪಕ್ಕ ಇರ್ತಾವೆ, ಯಾವುದು ಗಂಡಾನೆ ಬರೋದಿಲ್ಲ.
ಹೌದು ಸರ್, ಹೌದು. ಯಾವ್ದು ಬರಲ್ಲ ಸರ್.
ಹಾಂ, ಗಂಡಾನೆ ಇಲ್ಲ, ಎರಡು ಹೆಣ್ಣಾನೇನೆ.
ಹೌದು ಹೌದು ಸರ್,
ಹಾಂ, ಆಮೇಲೆ ಈಗ ಯಾವ್ದಾದ್ರು ಕ್ರಾಲಲ್ಲಿ ಆನೆಗಳಿದಾವೆ ಸರ್ ಮತ್ತಿಗೋಡಲ್ಲಿ?
ಯಾವುದಿಲ್ಲ ಸರ್, ಎಲ್ಲ ಪಳಗಿದಾವೆ ಅಷ್ಟೇ ಇಲ್ಲಿ,
ಒಳಗಿದಾವೆ, ಯಾವುದೂ ಇಲ್ಲ.
ಯಾವುದಿಲ್ಲ.
ಹಾಂ, ಈಗ ನಿಮ್ಮ ನೀವೇ ಹಿಡಿದ್ರಲ್ಲ ಮೊನ್ನೆ ಕರಡಿ ಅಂತ ಆನೆ ಇತ್ತು ನಮ್ಮ ಕರಡಿಯಲ್ಲಿ, ಕರಡಿ.
ಅದನ್ನು ಬಿಡುಗಡೆ ಆಗಿದೆ ಸರ್. ಬರಲಿ, ಎರಡು ಆನೆಲ್ಲ ಬಿಡುಗಡೆ ಆಗಿದ್ದಾವೆ.
ಎರಡೆಲ್ಲ ಸೇಡ ಅದನ್ನು ಬಿಡುಗಡೆ ಆಗಿದೆ ಸರ್.
ಸೀಗೆ ಗುಡ್ಡ ಅಂತಿತ್ತು. ಹಾ, ಬಬ್ರುವಾನ ಮತ್ತೆ ರಾಜನ್.
ರಾಜನ್ ಎರಡೆಲ್ಲ ಬಿಡುಗಡೆ ಆಗಿದೆ, ಎಲ್ಲ ಎರಡೆಲ್ಲ ಚೆನ್ನಾಗಿದ್ದಾವೆ.
ಹಾ, ಹೇಗಂತೀರ, ಚೆನ್ನಾಗಿತ್ತ ಕರಡಿ ಹಿಡಿಯುವಾಗ?
ಮಾಮೂಲು ಚೆನ್ನಾಗಿದ್ದೇ ಇರ್ತಲ್ಲ ಸರ್.
ಹಾ
ಕಾಡಲ್ಲಿರೋತ್ತಿಗೆ ನಾಶನದಾಗಿರ್ತದೆ, ಕಾ ಇದು ಹೊರಗಡೆ ಬಂದ ಮೇಲೆ ನಮ್ಮಂತಾಗಿ ಬರ್ತವೆ ಅಷ್ಟೇ.
ಹಾ, ನಮ್ಮಂತ ಫುಡ್ಡು ಅದು ಇದು ಅಂತ ಹೇಳ್ತೀರ,
ಹ್ಞೂ ನಾವು ಹೇಳ್ಕೊಂಡಾಗೆ ನಾವು ಮಾಡಿದಂಥ ಕೆಲಸಕ್ಕೆ ಬರ್ತವೆ ಅಷ್ಟೇ,
ನಾವು ಹೇಳ್ದಾಗ ಕೇಳ್ತಾವೆ.
ಕೇಳ್ತವೆ.
ಹಾ, ಅಭಿಮನ್ಯು ಇಲ್ಲಿವರೆಗೆ ಎರಡ್ನೂರು ಕಾಡಾನೇನು ಹಿಡಿದಿದ್ದಾನೆ.
ಖಂಡಿತ ಆಗಿದೆ ಸರ್.
ಈಗ ಈ ಇಡೀ ಕ್ಯಾಂಪಿಗೆ ಅವನೇ ಸೀನಿಯರ್
ಅಂದ್ರೆ ಕರ್ನಾಟಕ ಸೀನಿಯರ್ ಸರ್ ಅಷ್ಟೇ.
ಅಲ್ಲ? ಈ ಕ್ಯಾಂಪಿಗೆ ಸರ್ ಈಗ ಹದಿನಾಲ್ಕು ಆನೆಗಳಿದಾವಲ್ಲ,
ಹಾಂ, ಇಲ್ಲಿಗೆ ಸೀನಿಯರ್ ಅದೇ.
ಅಭಿಮನ್ಯು ಹಿಡ್ದಷ್ಟೇ ಹಿಡ್ದ ಆನೆ ಎಷ್ಟು ಬಂದಿದಾವ ಸರ್ ಇದ್ರಲ್ಲಿ ಈಗ?
ಇಲ್ಲಿ ಸುಮಾರು ಆನೆಗಳು ಅಭಿಮಾನಿ ಹಿಡಿದ್ರೆ ಆನೆಗಳು ಬಂದಿರೋದು ಎಲ್ಲ ಅವನೇ ಹಿಡಿದ್ರೆ ಆನೆಗಳು ಬಂದಿರೋದು.
ಎಲ್ಲ ಅವನೇ ಹಿಡಿದಿದ್ದು. ಆದ್ರೆ ಅವನೇ ಫ್ರೆಂಡ್ಶಿಪ್ ಮಾಡ್ತಾನೆ ಅದ್ರೊಟ್ಟಿಗೆ.
ಇಲ್ಲ, ಅದನ್ನ ಕಂಡ್ರೆ ಎಲ್ಲ ಎದುರ್ಕೊಳ್ತಾರೆ ಅಷ್ಟೇ.
ಹೌದಾ?
ಹಾಂ ಸರ್,
ಏನ್ ಹೇಳ್ತೀರಾ?
ಅದು ಇರೋ ಪವರ್ಗೆ ಅದನ್ನ ಯಾವ ಟಚ್ ಮಾಡಲ್ಲ ಸರ್. ಅದನ್ನು ಇಲ್ಲಿ ಬಂದ್ರೆ ಅಂತ ಆನೆಗಳ ಇಡೀ ಅದಕ್ಕೆ ಎದುರ್ಕೊಳ್ತಾನೆ.
ಹ್ಮ್ ಹ್ಮ್
ಅದೇ ಹಿಡಿದು ಅದೇ ಪಳಗಿಸಿರೋ ಆನೆಗಳು ಅವೆಲ್ಲ.
ಹಾ, ಹೆದರ್ತವೆ ಅಂದ್ರೆ ದೂರ ಸರಿತಾವ ನೋಡಿದ ಕೂಡಲೇ.
ಹಾಂ, ಎಲ್ಲ ಎದುರ್ತವೆ, ದೂರದಲ್ಲೇ ಇರಬೇಕು.
ಹೇ ಹೇ
ಹತ್ರ ಬರ್ತದೆ ಸರ್, ನಾವು ಇರೋತ್ತಿಗೆ ಹತ್ರ ಬರ್ತದೆ. ಅದ್ರ ಪಕ್ಕ ಅಂದ್ರೆ ನಾವಿಲ್ಲ ಅಂತ ಹೇಳಿದ್ರೆ ಯಾವ್ದ್ರ ಹತ್ರ ಪಕ್ಕ ಬರಲ್ಲ ಅದಕ್ಕೆ.
ಅಭಿಮನ್ಯು ಸೇವೆಯಲ್ಲಿ ನಿಮ್ಮೊಟ್ಟಿಗೆ ಎಷ್ಟು ಜನ ಇದ್ದಾರೆ? ಅಲ್ಲ, ಈಗ ಅಭಿಮನ್ಯು ನೋಡ್ಕೊಳ್ಳುವಂಥವ್ರು ಎಷ್ಟು ಜನ ಈಗ ಕವಾಡಿ ಎಲ್ಲ?
ಇಲ್ಲ ಸರ್, ನಮ್ಮ ಕವಾಡಿ ನಮ್ಮ ಮಾವತ ನಮ್ಮ ಮಕ್ಕಳಿದ್ದಾರೆ ಅಷ್ಟೇ ಸರ್.
ಹೌದಾ?
ಹೌದು,
ನೀವು ಕುಟುಂಬ ಸಮೇತರಾಗಿ ನೋಡ್ತೀರಾ?
ಎಲ್ಲ ನೋಡ್ತೀವಿ ಸರ್.
ಹಾ,
ಯಾಕಂದ್ರೆ ನಾನು ಇಡೀ ಆನೆಗಳನ್ನ ಹೇಳಿದೆ, ಇಡೀ ಎಲ್ಲರೂ ಆನೆ ಮಾತ ಕವಾಡಿಗಳು ಒಂದು ನೂರೈವತ್ತು ಕುಟುಂಬ ಮೇಲಿದ್ದೀವಿ ಸರ್.
ಇಡೀ ಆನೆಗಳು. ಹಾ,
ಎಲ್ಲ ಅವ್ರ ಜವಾಬ್ದಾರಿ ಕೆಲಸ ಮಾಡ್ಕೊಂಡಿದ್ದಾರೆ.
ಆನೆಗೆ ಒಂದು ನಾನು ಯಾವತ್ತೂ ಕೇಳ್ಪಡ್ತಿರ್ತೇನೆ, ಈ ಅಭಿಮನ್ಯುಗೆ ಕಾರ್ಯಾಚರಣೆಗೆ ಕಾಡಾನೆ ಹಿಡಿತೆ ಅಂದ್ಕೊಳ್ಳೆ ಗೊತ್ತಾಗುತ್ತಂತೆ, ಅದು ರೆಡಿ ಆಗ್ಬಿಡುತ್ತಂತೆ. ನಿಜಾನ ಇದು? ಮೈ ಎಲ್ಲ ಅಗಲ ಮಾಡ್
ಅದು ನಮ್ಮ ನಮ್ಮ ಸಿ ನಮ್ಮ ಸಿಟ್ಟಪಡ ಕಟ್ರೆ ಹೇಳ್ತಾರೆ ಸರ್ ಅದನ್ನ.
ಏನಂತೇಳಿ?
ಅದು ಏಕೆ ಪಡ್ಸನ್ ಅಂತ ಅವರೇ ಫಸ್ಟ್ ಬಿರುದು ಕೊಟ್ಟರು ಸರ್. ಅದು ನಾವು ಸಿಟ್ಟಪ್ಪ ಡಾಕ್ಟರ್ ಸಾಹೇಬ್ರೆ ಕೊಟ್ಟರೆ ಬಿರುದು ಅದು ಸರ್.
ಹೌದು, ಚಿಟಿಯಪ್ಪನವರು.
ಹೌದು ಸರ್, ಅವರೇ ಬಿರುದು ಮಾಡಿರೋದು ಅವರು.
ಅಲ್ಲಲ್ಲ, ಅವ್ರು ಹೇಳ್ತಾರ ಇದನ್ನ
ಅವ್ರು ಇವತ್ತಿಗೆ ಹೇಳ್ತಾರೆ ಸರ್ ಅದ್ರ ಬಗ್ಗೆದಲ್ಲಿ.
ಏನಂತೇಳಿ?
ಅಭಿಮಾನಿ ಅಂದ್ರೆ ಏಕೆ ಪಾಡ್ಸೇನ್ ಅಂತ ಹೇಳ್ತಾರೆ ಸರ್.
ಅಲ್ಲಲ್ಲ, ಈಗ ಕಾಡಾನೆ ಕಾರ್ಯಾಚರಣೆ ಅಂದ್ಕೊಳ್ಳೆ
ಅದು ಖಂಡಿತ ಸರ್, ಅದ್ರ ಕೆಲಸಕ್ಕೆ ಹೋಗಿ ಅಲ್ಲಿ ನಿಳ್ಕೊಬಿಡ್ತಂದ್ರೆ ಅದ್ರ ಕೆಲಸನ ಅಲ್ಲಿ ಮಾಡಲೇಬೇಕಂತ ಅದಕ್ಕೆ ಮೈಂಡಲ್ಲೇ ವರ್ಕ್ ಆಗ್ಬಿಟ್ಟಿದೆ ಸರ್. ಅದು ಮೊದಲೇ ಗೊತ್ತಾಗ್ಬಿಟ್ಟು ಸರ್.
ಗೊತ್ತಾಗ್ಬಿಟ್ಟಿದೆ. ಹ್ಮ್
ಕೆಲ ಆನೆಗಳಿಗೆ ಗೊತ್ತಿರಲ್ಲ, ಇದಕ್ಕೆ ಫಸ್ಟ್ ಮುಂಚಿತವಾಗಿ ಗೊತ್ತಾಗಿರುತ್ತೆ ಸರ್.
ಹ್ಮ್
ಅದಕ್ಕೆ ನಮ್ಮ ಚಿಟ್ಟಪಡ ಕಟ್ರೆ ಅದಕ್ಕೆ ಏಕೆ ಪಾಡ್ಸೇನ್ ಅಂತ ಬಿರುದು ನೀಡಿದ್ರು ಸರ್. ಅದು ಫಸ್ಟ್ ಅವರೇ ಬಿರುದು ನೀಡ ಹಾಕಿರೋ ಸರ್ ಅದಕ್ಕೆ.
ಇಲ್ಲ, ಎ ಕೆ ಫಾರ್ಟಿ ಸೆವೆನ್ ಈಗ ಭಾರಿ ಹೆಸರಾಗ್ಬಿಟ್ಟಿದೆ.
ಹಾಂ ಸರ್,
ಈಗ ಎ ಕೆ ಫಾರ್ಟಿ ಸೆವೆನ್ ಅಭಿಮನ್ಯುನೇ ಅಂತೆ ನಾವೀಗ ಹೇಳೋದು ಅದು ಇಟ್ಕೊಂಡಾಗ. ಅದ್ರ ಬಟ್ ನಾನೇಕೆ ಇಷ್ಟೇ ಕೇಳೋದು ಅಂತ ಹೇಳಿದ್ರೆ ಅದಕ್ಕೆ ಮೊದಲೇ ಗೊತ್ತಾಗ್ಬಿಡುತ್ತೆ.
ಖಂಡಿತ ಸರ್. ನಮ್ಮ ತಂದೆಯವರು ಚಿಟ್ಟಪಡ ಕಟ್ರೆ ಕೆಲಸ ಮಾಡೋ ಹೊತ್ತಿಗೆನೆ ಅದು ಗೊತ್ತಾಯ್ತು ಸರ್.
ನೀವು ಇದಕ್ಕೆ ಹೋಗ್
ಅದಕ್ಕೆ ನಾನು ಬಂದ ಮೇಲೆ ಅದಕ್ಕೆ ಒಂದು ಬಿರುದು ನೀಡಿದ್ರು ನಮ್ಮ ಚಿಟ್ಟಪಡ ಕಟ್ ಸಾಹೇಬರು.
ನಾನು ಕೇಳಿದೆ ನಿಮಗೆ ಇವತ್ತಿಗೂ ಅಭಿಮನ್ಯು ಹಿಡಿದ ಜಾಗ ಗೊತ್ತಿದೆ ಅಂತ ಹೇಳಿ ಹೇಳಿದ್ರು, ನಿಜಾನದು?
ಖಂಡಿತ ಸರ್, ಹೆಬ್ಬಾಳ ಕ್ಯಾಂಪಲ್ಲಿದೆ ಸರ್.
ಎಲ್ಲಿದೆ ಸರ್ ಅದು? ಹೆಬ್ಬಾಳ ಕ್ಯಾಂಪಲ್ಲಿ.
ಹೌದು ಸರ್, ನಮ್ಮ ಚಿಟ್ಟಪಡ ಕಟ್ರಿಗೆ ಎಲ್ಲ ಗೊತ್ತಿದೆ ಸರ್. ಅದನ್ನ ಕಡಕಾಯಿ ಅವ್ರನ್ನ ಕೇಳಿದರೆ ನಾನು ನೋಡೀನಿ ಸರ್ ಅದು ನಡೆದಿರೋದು.
ಹ್ಮ್, ಕರೆಕ್ಟ್.
ನಮ್ಮ ಚಿಟ್ಟಪಡ ಕಡ್ರೆ ಸಾಹೇಬ್ರಿಗೂ ಗೊತ್ತಿದೆ ಸರ್ ಅದೆಲ್ಲ.
ಅಂದ್ರೆ ಬಂದು ನಿಂತ್ಕೊಂಡಿತ್ತ ಅಥವಾ ಹೇಗಿದು?
ಎಲ್ಲ ಗುಂಡಿಗೆ ಬೆಳೆಸಿರೋ ಸರ್ ಅದೆಲ್ಲ ಹಾಗೆ ನಾವು ಸರ್.
ಗುಂಡಿ
ಅದು ಕೃಷ್ಣ ಮರಿ ಎಲ್ಲ ಕಪ್ಪುಗಳಿದೆ ಸರ್ ಅಲ್ಲಿ.
ಕಪ್ಪುಗಳಿದೆ,
ನಾವು ಸರ್ ಅದು ನಮ್ಮ ಚಿಟ್ಟಪಡ ಕಟ್ರೆ ಎಲ್ಲ ಸರ್ ಮಾಹಿತಿಗಳು ಕೇಳಿ ಸರ್, ಅವ್ರಿಗೆಲ್ಲ ಡೀಟೇಲ್ಸ್ ಅವ್ರಿಗೆ ಗೊತ್ತಿದೆ ಸರ್.
ಗೊತ್ತಾಯ್ತು. ಹಾ, ಇದು ಎಲ್ಲಿದೆ ಅದು? ಹೆಬ್ಬ
ಹೆಬ್ಬಾಳೆ ಕ್ಯಾಂಪ್ ಅಂತ ಸರ್, ನಾಗರಹೊಳೆ ಕಾಡು ಸರ್ ಅದು.
ನಾಗರಹೊಳೆ ಕಾಡು, ಹೆಬ್ಬಾಳೆ.
ಫುಲ್ ನ್ಯಾ ಹೆಬ್ಬಾಳೆ ಕ್ಯಾಂಪ್ ಅಂತ ನಾಗರಹೊಳೆ ನ್ಯಾಷನಲ್ ಪಾರ್ಕ್ ಒಳಗಡೆ ಹಿಡಿದ್ರು ಸರ್ ಅದು.
ಈಗೂ ಗುಂಡಿ ಇದೆ.
ಈಗ ಗುಂಡಿದೆ ಸರ್.
ಯಾವುದೇ ಯಾವ್ದು ಇದೆ ಅಲ್ಲಿ ಹಿಡ್ದಿರೋದು ಅವತ್ತು?
ವರಲಕ್ಷ್ಮಿ, ಅಭಿಮನ್ಯು, ಕೃಷ್ಣ ಇವು ಮೂರು ಕಪ್ಪಲ್ಲಿ ತೋರ್ಸರ್.
ಹ್ಮ್ ಹ್ಮ್
ಇದು ಶ್ರೀರಾಮ ಸರ್.
ನಾಲ್ಕು ಆನೆಗಳು ತುಂಬಾ
ನಾಲ್ಕು ಆನೆಗಳು ಕಪ್ಪು ತೋರಿಸ್ತಾರೆ ಸರ್. ಹೋಟ್ಲ ಕಪ್ಪುಗಳೆಲ್ಲ ಇದೆ ಸರ್ ಅಲ್ಲಿ.
ಇಡ ಇದಾವೆ, ಗುಂಡಿ ಇದಾವೆ.
ಹೌದು ಸರ್, ಗುಂಡಿ ಇದೆ ಸರ್,
ಹಾ, ಸೊ ಅದ್ರ ಹಾಗೆ ಅಂತ ಹೇಳಿದ್ರೆ ಈಗೂ ಅವು ಹಾಗೆ ಇದಾವೆ.
ಹಾಗಿದೆ ಸರ್.
ನೀವು ಹೋಗಿ ಬರ್ತೀರ ಯಾವತ್ತಾದ್ರೆ?
ಖಂಡಿತ ನೋಡಿದ್ದೀನಿ ಸರ್ ಅವೆಲ್ಲ.